ಹಾಯ್ ಸ್ನೇಹಿತರೆ, ನೀವು ನೋಡ್ತಾ ಇದ್ರಿ Kallappa Tech in Kannada YouTube channel. ಕೆಲವು ಕಮೆಂಟ್ಸ್ಗಳನ್ನ ನಾನು ಗಮನಿಸಿದಾಗ ವಿಕಲಚೇತನರಿಗೆ ಸಂಬಂಧಿಸಿದ ಕೆಲವು ಮಾಹಿತಿಗಳನ್ನ ನಾವು ನಮ್ಮ ಚಾನಲ್ ಮುಖಾಂತರ ನಾವು ಹಾಕಿದಾಗ ಕಮೆಂಟ್ಸ್ನ ಮಾಡ್ತೀರಿ ನೀವು. ಕಮೆಂಟ್ಸ್ ಯಾವ ರೀತಿ ಇರುತ್ತೆ ಅಂದರೆ ಅದು ಅರ್ಥನೇ ಆಗಲ್ಲ. ನಗರಸಭೆ URW BDTB ಏನೋ ಟೈಪ್ ಮಾಡಿ ಹಾಕಿದ್ರಿ, ಅದು ಏನು ನೀವು ಟೈಪ್ ಮಾಡಿದ್ರಿ ಅಂತ ನನಗೆ ಗೊತ್ತೇ ಆಗ್ತಾಯಿಲ್ಲ, ಅದು ಅರ್ಥ ಆಗಲ್ಲ. ದಯವಿಟ್ಟು ನೀವು ಟೈಪ್ ಮಾಡಿ, ಕನ್ನಡದಲ್ಲಿ ಟೈಪ್ ಮಾಡಾಕಿ, ಖಂಡಿತ ಅದನ್ನ ಅರ್ಥ ಮಾಡ್ಕೋತೀನಿ. ಬೇರೆ ಯಾರೋ DDW job ಬೇಕು ಅಂತ ಅಪ್ಲಿಕೇಶನ್ಗೆ ಕಮೆಂಟ್ಸ್ ಮಾಡ್ತಾಯಿದ್ರಿ. ಸರ್ ದಯವಿಟ್ಟು ಕ್ಷಮಿಸಿ, ಅದು ಆನ್ಲೈನ್ ಅಪ್ಲಿಕೇಶನ್ ಅಲ್ಲ ಅದು. ಯಾಕಂದರೆ ನೀವು ಹಾಕುವಂಥ ಕಮೆಂಟ್ಸ್ಗಳಿಗೆ ನನಗೆ ಗೊತ್ತಿರುವಂಥ ವಿಷಯಗಳನ್ನ ಮಾತ್ರ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದು ಆನ್ಲೈನ್ ಅಪ್ಲಿಕೇಶನ್ ಅಲ್ಲ. DDW job ಅಂತಂದರೆ ಅದು MRWಗೆ ನೀವು ಕಾಲ್ ಫಾರ್ಮ್ಗೋಸ್ಕರ ಕೇಳ್ತಾ ಇದ್ರಿ ಅಂತ ನನಗೆ ಗೊತ್ತು. ಆದರೆ ಏನು ಮಾಡ್ತೀಯಾ, ಸದ್ಯಕ್ಕೆ ಅದು ನಿಮ್ಮ ಜಿಲ್ಲೆಗೆ ಸಂಬಂಧಪಟ್ಟಿರೋದು ಮತ್ತು ನಿಮ್ಮ ಒಂದು ತಾಲೂಕಿಗೆ ಸಂಬಂಧಪಟ್ಟಿದ್ದು. ನಿಮ್ಮ ತಾಲೂಕಲ್ಲಿ ಈ MRW ಯಾರೂ ಇಲ್ಲ ಅಂದರೆ ಅದನ್ನು ಅಪ್ಲೈ ಮಾಡ್ಬೋದು. DDW ಅಂದರೆ MRWಗಿನ ಮೇಲಿರೋರು. ಆ ಹುದ್ದೆನ ಕರೆಕ್ಟಾಗಿ ಕನ್ಫರ್ಮ್ ಮಾಡ್ಕೊಳ್ಳಿ. ನಿಮ್ಮ ಜಿಲ್ಲೆ ಹೋಗ್ಬಿಟ್ಟು ಅಂಗವಿಕಲರ ಕಲ್ಯಾಣ ಅಧಿಕಾರಿಗಳ ಕಚೇರಿಗೆ ಭೇಟಿ ಮಾಡಿ ಮಾಹಿತಿ ತಗೊಳ್ಳಿ. ಅವ್ರು ಯಾವಾಗ ಕನ್ಫರ್ಮ್ ಮಾಡ್ತಾರೆ ಅದನ್ನು ಪೇಪರಲ್ಲಿ ಹಾಕಿಸ್ತಾರೆ. ಆಗ ನೀವು ನೋಡ್ಕೊಂಡು ಅದನ್ನು ಅಪ್ಲೈ ಮಾಡ್ಕೊಳ್ಳಿ. ಅದು ಆನ್ಲೈನ್ ಅಪ್ಲಿಕೇಶನ್ ಅಲ್ಲ, ಆನ್ಲೈನಲ್ಲಿ ಬರೋದು ಇಲ್ಲ ಅದು. ದಯವಿಟ್ಟು ಕ್ಷಮಿಸಿ, ನಿಮ್ಗಾಗಿರೋ ತೊಂದರೆ ನನಗೆ ಅರ್ಥ ಆಗುತ್ತೆ, ಇಲ್ಲ ಅಂತ ನಾನು ಹೇಳಲ್ಲ. MRW ಹುದ್ದೆ ಬೇಕು ಅಂದರೆ ನಿಮ್ಮ ಅಂಗವಿಕಲರ ಕಲ್ಯಾಣ ಅಧಿಕಾರಿಗಳು ನಿಮ್ಮ ಜಿಲ್ಲೆಯಲ್ಲಿ ಇರುತ್ತೆ, ಅಲ್ಲಿ ಹೋಗ್ಬಿಟ್ಟು ತಾವು ಭೇಟಿ ಮಾಡಿ ಮಾಹಿತಿನ ತಗೊಳ್ಳಿ. ಕ್ಲಿಯರ್ ಆಗಿದೆ ನಿಮ್ಮ ಒಂದು ಡೌಟ್ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆಂತಂದರೆ ಸುಮ್ಮನೆ ಯಾವುದೋ ಒಂದು ನಿಮಗೆ ಸಮಾಧಾನಕ್ಕೋಸ್ಕರ, ನೀವು ಕೊಡೋ ಒಂದು ಲೈಕ್ಸ್ಗೋಸ್ಕರ ನಾವು ಸುಳ್ಳು ಹೇಳಲ್ಲ. ಇರೋ ಮಾಹಿತಿಯನ್ನು ಮಾಹಿತಿಯ ರೀತಿಯಲ್ಲಿ ನಿಮಗೆ ತಲುಪಿಸೋ ಪ್ರಯತ್ನ ನಾನು ಮಾಡ್ತೀನಿ. ನನ್ನ ಕೈಲಿ ಆಗುವಂಥ ಒಂದು ವಿಷಯ, ನನಗೆ ಗೊತ್ತಿರುವ ಅಂಥ ಒಂದು ವಿಷಯನ ನಿಮಗೆ ತಿಳ್ಸೋಕ್ಕೆ ಪ್ರಯತ್ನ ಮಾಡ್ತೀನಿ ಅಷ್ಟೇ. ಯಾರೋ ಒಬ್ಬರು ಬೇರೆ ಮೇಡಮ್ ಯಾರೋ ಕಮೆಂಟ್ಸ್ ಮಾಡಿದರು, ನನ್ನ ಮಗನಿಗೆ ಸೀಳು ತುಟಿ ಇದೆ, ಅವರು ಅಂಗವಿಕಲರ ಲಿಸ್ಟಿಗೆ ಸೇರ್ತಾರಾ ಇಲ್ವಾ ಅನ್ನೋದನ್ನ ಒಂದು ಕಮೆಂಟ್ಸ್ ಮಾಡಿದರು. ಖಂಡಿತ ಅವರು ಸೀಳು ತುಟಿ ಇದ್ದರೆ ಅಂಗವಿಕಲರ ಲಿಸ್ಟಿಗೆ ಸೇರ್ತಾರಾ ಇಲ್ವಾ ಅನ್ನೋದಕ್ಕೆ ಅದು ವೈದ್ಯರ ಬಳಿ ಹೋಗಿ ಅದನ್ನು ಪರೀಕ್ಷೆ ಮಾಡಿಸ್ಬೇಕು. ಯಾವ ರೀತಿ ಅಂದರೆ, ಸೀಳು ತುಟಿ ಇರೋರು ಡಿಸಬಿಲಿಟಿ ಸೇರ್ತಾರೆ, ಅವ್ರಿಗೆ ಮಾತಿನ ತೊಂದರೆ ಇರುತ್ತೆ. ಸೀಳು ತುಟಿ ಇರೋದ್ರಿಂದ ಅವರು ಯಾವುದಕ್ಕೆ ಸೇರ್ತಾರೆ ಅಂತಂದರೆ ಇಯರಿಂಗ್ ಇಂಪ್ರೂವ್ಮೆಂಟಿಗೆ ಸೇರ್ತಾರೆ. ಅದನ್ನು ಅವರು ಸ್ಪೀಚ್ ಆ್ಯಂಡ್ ಡಿಸಬಿಲಿಟಿ ಲ್ಯಾಂಗ್ವೇಜ್, ಮಾತು ಮತ್ತು ಭಾಷಾ ವಿಕಲತೆಯ ನ್ಯೂನ್ಯತೆ ವಿಕಲತೆ ಅಂತ ಬರುತ್ತದು. ಆ ಒಂದು ಡಿಸಬಿಲಿಟಿಗೆ ಅವರು ಸೇರ್ತಾರೆ. ನೀವು ದಯವಿಟ್ಟು ನೀವೇನು ಮಾಡಬೇಕಾಗುತ್ತೆ, ನಿಮ್ಮ ಒಂದು ಪಂಚಾಯಿತಿ ವ್ಯಾಪ್ತಿ ಆಗಿದ್ದರೆ VRW contact ಮಾಡ್ಕೊಳ್ಳಿ. ಮತ್ತು ನಗರ ವ್ಯಾಪ್ತಿ ಆಗಿದ್ದರೆ URWನ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಕಾಂಟ್ಯಾಕ್ಟ್ ಮಾಡಿಕೊಂಡು ನೀವು ಅವ್ರ ಹತ್ರ ಮಾಹಿತಿನ ತಗೊಂಡು ಆನ್ಲೈನ್ ಅಪ್ಲಿಕೇಶನ್ ಹಾಕಿ ನೀವು ನಿಮ್ಮ ಒಂದು ವೈದ್ಯರ ಬಳಿ ಹೋಗಿ ಪರಿಶೀಲನೆ ಮಾಡಿದರೆ ಮಾತು ಖಂಡಿತ ಆಗುತ್ತೆ. ಬಟ್ ಆ ಮಗುಗೆ ಮಾತಿನ ತೊಂದರೆ ಇರಬೇಕು, ಮತ್ತು ತೊದಲಿಸ್ಕೊಂಡು ಇದ್ರೆ ಮಾತ್ರ ಆಗುತ್ತೆ. ಇಲ್ಲಾಂದರೆ ಅದು ಮೇಜರ್ ಪ್ರಾಬ್ಲಮ್ ಇದ್ದರೆ ಆಗುತ್ತೆ, ಮೈನರ್ ಪ್ರಾಬ್ಲಮ್ ಇದ್ದರೆ ಆಗಲ್ಲ ಅಂತ ನಾನು ನಿಮ್ಗೆ ಹೇಳ್ತಾ ನಿಮ್ಮ ಕಮೆಂಟ್ಸನ್ನು ನಾನು ಗಮನಿಸಿದ್ದೀನಿ. ಯಾಕಂತಂದರೆ ಇಷ್ಟೇ ಹೇಳ್ಬಲ್ಲೆ ನಿಮ್ಮ ಒಂದು ಸೊಲ್ಯೂಷನ್ಗೆ. ಇದು ಮುಂದಕ್ಕೆ ಬೇಕಿತ್ತು ನಾವು ಯಾವುದನ್ನು ಹೇಳೋಕ್ಕಾಗೋದಿಲ್ಲ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಿ Kallappa Tech in Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಲ್ಲರೂ. ಯಾಕಂತಂದರೆ ಸಬ್ಸ್ಕ್ರೈಬು ತುಂಬ ಕಡಿಮೆ ಇರೋದ್ರಿಂದ, ವೀಡಿಯೋಗಳನ್ನ ಮಾಡೋಕ್ಕೆ ಆಸಕ್ತಿ ಕಡಿಮೆ ಇರೋದ್ರಿಂದ, ನಾವು ಬೇರೆ ಬೇರೆ ಕೆಲಸದಲ್ಲಿದ್ದರೂ ಕೂಡ ನಾವು ಒಂದು ನಿಮಗೋಸ್ಕರ ಒಂದು ನಿಗದಿತ ಸಮಯನ ನಾವು ಕೊಟ್ಟು ಒಂದು ವಿಡಿಯೋ ಮಾಡಬೇಕು. ಸುಮ್ಮ ಸುಮ್ಮನೆ ವೀಡಿಯೋಗಳನ್ನ ಮಾಡೋಕ್ಕಾಗಲ್ಲ, ಸುಮ್ಮ ಸುಮ್ಮನೆ ನಿಮಗೆ ಅದು ಇದು ಅಂತ ಹೇಳೋಕ್ಕಾಗಲ್ಲ. ನಿಮ್ಮ ಮುಂದೆ ನಾನು ಬರಬೇಕು ಅಂದರೆ ಏನಾದರೂ ಒಂದು ವಿಷಯನ ತೊಗೊಬರ್ಬೇಕು, ಅದು ನಿಮಗೆ ಉಪಯೋಗ ಆಗುವಂಥ ಒಂದು ವಿಷಯನ ನಾನು ತೊಗೊಬಂದರೆ ಮಾತ್ರ ಸಾಧ್ಯ ಆಗುತ್ತೆ. ಸುಮ್ಮ ಸುಮ್ಮನೆ ನಾವು ಅನ್ವಾಂಟೆಡಾಗಿ ಕೆಲವು ಮಾಹಿತಿಗಳನ್ನ ಕೊಡೋದಾಗಲಿ, ಕೆಲವು ವಿಷಯಗಳನ್ನ ನಿಮ್ಗೆ ಹೇಳೋದಾಗಲಿ ಮಾಡೋಕ್ಕಾಗಲ್ಲ. ಕಮೆಂಟ್ಸ್ ಮಾಡೋರು ದಯವಿಟ್ಟು ಸ್ವಲ್ಪ ಅರ್ಥ ಆಗೋ ರೀತಿ ಕಮೆಂಟ್ಸ್ ಮಾಡಿ, ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ. ಯಾಕಂತಂದರೆ ನಿಮ್ಮ ಕಮೆಂಟ್ಸು ನನಗೆ ಅರ್ಥ ಆಗಲ್ಲ. ಕೆಲವೊಂದೊಂದು ಟೈಪ್ ಮಾಡಿರ್ತೀರಿ, ಕನ್ನಡನೇ ಇಂಗ್ಲೀಷು ಅಲ್ಲೇ ಟೈಪ್ ಮಾಡಿರ್ತೀರಿ, ಓಕೆ, ನೋ ಪ್ರಾಬ್ಲಮ್. ಬಟ್ ಅದೇನಪ್ಪ ಆಗುತ್ತೆ ಅಂತಂದರೆ, ನೀವು ಒಂದು ವಿಷಯಕ್ಕೆ ಕಮೆಂಟ್ಸ್ ಮಾಡಿರ್ತೀರಿ, ಅದು ಒಂದು ವಿಷಯ ಥರನೇ ನಮಗೆ ಕನ್ಸಿಡರ್ ಆಗುತ್ತೆ. ತಿರ್ಗ ಓದ್ಬೇಕಾದ್ರೆ ಅದೊಂಥರ ವಾಕ್ಯ ಆಗೋಗಿರುತ್ತೆ. ಕನ್ನಡದಲ್ಲಿ ಟೈಪ್ ಮಾಡಿ, ಖಂಡಿತ ರಿಪ್ಲೈ ಮಾಡುವ. ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಬೆಂಗಳೂರಿಂದ ಮತ್ತು ಜಿಲ್ಲೆಯಿಂದ ಮತ್ತು ತಾಲೂಕು ವೈಸಿಂದ ಎಲ್ಲ ವಿಕಲಚೇತನರಿಗೆ ಈ ಡಿಸೆಂಬರ್ ತಿಂಗಳಲ್ಲಿ ನಾನು ವಿಶ್ವ ಅಂಗವಿಕಲರ ದಿನಾಚರಣೆಯ ಈ ತಿಂಗಳು ಫುಲ್ ಎಲ್ಲರೂ ಕೆಲವು ಕಡೆ ಮಾಡ್ತಾಯಿದ್ದಾರೆ. ಎಲ್ಲರಿಗೂ ಮತ್ತೊಂದು ಮಗದೊಮ್ಮೆ ವಿಶ್ವ ಅಂಗವಿಕಲರ ದಿನಾಚರಣೆಯ ಆರ್ಥಿಕ ಶುಭಾಶಯಗಳು. ಯಾರು ಅಂಗವಿಕಲರು ಅನ್ನೋದಕ್ಕಿಂತ ಎಲ್ಲರೂ ನಮ್ಮನ್ನು ವಿಕಲಚೇತನರು ಅಂತ ಕರೆಯೋಕ್ಕೆ ಒಂದು ಅವಕಾಶ ಕೊಟ್ಟಂಥ ನಮ್ಮ ಸರ್ಕಾರ, ಅದಕ್ಕೂ ಕೂಡ ನಾವು ತುಂಬ ಹೃದಯ ಧನ್ಯವಾದ ತಿಳಿಸ್ತೇನೆ. ಯಾಕಂದರೆ ಮೊದಲೆಲ್ಲ ಅಂಗವಿಕಲ ಅನ್ನೋದಕ್ಕಿಂತ ಮೊದಲು ಕುಂಟ, ಕುರುಡ, ಕಿವುಡ, ಮೂಕ ಮತ್ತು ಅವನ್ನ ಪೆದ್ದ ಅನ್ನೋ ರೀತಿಯಲ್ಲಿ ಜನ ನಮ್ಮನ್ನು ಗುರುತಿಸ್ತಾ ಇದ್ರು. ಬರ್ತಾ ಕಾಲಕ್ರಮೇಣ ಬರ್ತಾ ಬರ್ತಾ ಅಂಗವಿಕಲರು, ಅಂಗವಿಕಲರು ಅಂತ ಕರೀತಿದ್ದಂಗೆ ಅದು ಅಂಗವಿಕಲರು, ಅದರಲ್ಲೂ ಸ್ವಲ್ಪ ಅಂಗವಿಕಲರು, ಅಂಗಗಳ ತೊಂದರೆ ಇರೋರು ಅಂದರೆ ಅದು ಒಂದು ಖೀನತೆ, ಅದು ಒಂದು ಖೀನತೆ ಇರುವಂಥ ಹೆಸರು ಥರ ಕಾಣ್ತಾಯಿತ್ತು. ಆದರೆ ಅದನ್ನ ಸ್ವಲ್ಪ ದಿನ ನಡೆಸ್ಕೊಂಡು ಬಂದರು ಅಂಗವಿಕಲರು ಅಂತಂತ. ಆಗ ನಮ್ಮ ಅಂಗವಿಕಲರು ನಮ್ಮ ಸಮಾಜಕ್ಕೆ ಯಾರೇನು ಕಮ್ಮಿ ಅಲ್ಲ, ಅವ್ರದ್ದೇ ಆದಂಥ ಕೊಡುಗೆಗಳನ್ನ ಕೊಡ್ತಾ, ಅವ್ರದ್ದೇ ಆದಂಥ ಒಂದು ಸಾಧನೆ ಮಾಡ್ತಾ, ಯಾರಿಗೂ ಕೆಳಗೆ ಕೀಳ್ಮಟ್ಟದಲ್ಲಿದ್ದಂಥ ಇಲ್ದಂಗೆ ಅವ್ರ ಜೀವನ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಅವ್ರೇನು ಮಾಡಿದ್ರು ನೋಡಿಬಿಟ್ಟು, ಅಂಗವಿಕಲರು ಇದು ಬೇಡ, ಇವರಿಗೆ ವಿಕಲಚೇತನರು ಅಂತ ನಾವು ಒಂದು ಹೆಸರನ್ನ ಕೊಡೋಣ ಅಂತ ಹೇಳಿ ಈ ಒಂದು ನಿಟ್ಟಿನಲ್ಲಿ ಅಂಗವಿಕಲರನ್ನು ತೆಗೆದು ವಿಕಲಚೇತನರು, ಡಿಫ್ರೆಂಟ್ಲಿ ಏಬಲ್ಡ್, ವಿಕಲಚೇತನರು ಅಂದರೆ ನಾವು ವಿಕಲರಾದರೂ ನಾವು ಒಂಥರ ಚೇತನರು ಥರ ಇರೋದ್ರಿಂದ ಅಂಗವಿಕಲರು ಅಂತ ಯಾರೂ ಕರಿಬೇಡಿ, ದಯವಿಟ್ಟು ವಿಕಲಚೇತನರು ಅಂತ ಕರೀರಿ ಅಂತ ನಾನು ಹೇಳ್ತಾ, ದಯವಿಟ್ಟು ನೀವೆಲ್ಲರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ, ಇನ್ನೂ ಹೆಚ್ಚು ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ನಿಮ್ಮ ಲೈಕ್ನ ಮಾಡಿ, ಕಮೆಂಟ್ಸ್ ಮಾಡಿ ಮತ್ತು ನಮ್ಮ ಒಂದು ಚಾನಲ್ಗೆ ನಿಮ್ಮ ಬೆಂಬಲ ಸದಾ ಇರಲಿ ಅಂತ ನಿಮ್ಮನ್ನು ಬೇಡ್ಕೊಳ್ತಾ ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.